Krishna. ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ ಎರಡನೇ ಅಧ್ಯಾಯ ಆರನೇ ಶ್ಲೋಕ. ಸವೇ ಪುಂಸ ಪರೋ ಧರ್ಮ ಯಥೋ ಭಕ್ತಿ ಅಧೋಕ್ಷಜೆ ಹಯೇತುಕಿ ಅಪ್ರತಿಯತ ಯೇ ಆತ್ಮ ಸುಪ್ರಸೀದತಿ. ಪರಮ ಪುರುಷನ ಪ್ರೇಮಗುಣ ಭಕ್ತಿ ಸೇವೆಯ ನೆಲೆಗೆ ಕೊಂಡೊಯ್ಯುವ ವೃತ್ತಿಯೇ ಮಾನವ ಮಾನವರೆಲ್ಲರಿಗೂ ಪರಮ ವೃತ್ತಿ ಧರ್ಮ ಎನಿಸಿಕೊಳ್ಳುತ್ತದೆ. ಆತ್ಮಕ್ಕೆ ಸಂಪೂರ್ಣ ತೃಪ್ತಿ ನೀಡಬೇಕಾದಲ್ಲಿ ಅಂತಹ ಭಕ್ತಿ ಸೇವೆಯು ಬೇರೆ ಯಾವುದರಿಂದಲೂ ಪ್ರೇರಿತವಲ್ಲದ್ದು, ನಿರಂತರವಾದದ್ದು ಆಗಿರಬೇಕು. ಭಾವಾರ್ಥ by His Divine Grace A C Bhakti Swami Srila Prabhupada Srila Prabhupada. ನೋಡಿ, ಈ ಶ್ಲೋಕ ಎಂತ ಹೇಳ್ತಾ ಉಂಟು? ಸವೇ ಪುಂಸ ಪರೋ ಧರ್ಮ ಅಂದ್ರೆ ಈ ಭಾಗವತಮಲ್ಲಿ ಮೊದಲ ಅಧ್ಯಾಯದ ಮೊದಲ ಸ್ಕಂದದ್ದು ಮೊದಲ ಸ್ಕಂದದ್ದು ಮೊದಲ ಅಧ್ಯಾಯದು ಎರಡನೇ ಶ್ಲೋಕ. ಎರಡನೇ ಶ್ಲೋಕ ಎಂತ ಹೇಳ್ತಾ ಉಂಟು? ಎರಡನೇ ಶ್ಲೋಕ ಹೇಳುವುದು, ಒಂದು ನಿಮಿಷ. ಎಸ್. ಧರ್ಮ ಪ್ರೋಜಿತ ಕೈತವ ಅತ್ರ ಪರಮೋ ನಿರ್ಮತ್ಸರಾಣಾಂ ಸತಾಂ ವೇದ್ಯಂ ವಾಸಂ ಅತ್ರ ವಸ್ತು ಶಿವದಂ ತಾಪತ್ರಯೋನ್ಮೂಲನಂ ಶ್ರೀಮದ್ಭಗವತೆ ಮಹಾಮುನಿ ಕೃತೆ ಕಿಂ ವಾ ಪರೇರೀಶ್ವರ ಸದ್ಯೋರ್ದಿ ಅವರುಧ್ಯತೆ ಅತ್ರ ಕೃತಿಭಿ ಶುಶ್ರೂಭಿ ತಕ್ಷಣಾತ್. ಅಂದ್ರೆ ಈ ಶ್ಲೋಕದಲ್ಲಿ ಧರ್ಮ ಪ್ರೋಜಿತ ಕೈತವ, ಕೈತವ ಅಂದ್ರೆ ಚೀಟಿಂಗ್ ರಿಲಿಜನ್. ಚೀಟಿಂಗ್ ರಿಲಿಜನ್ ಕಲಿಯುಗದಲ್ಲಿ ಈ ಚೀಟಿಂಗ್ ರಿಲಿಜನ್ ನಡೀತಾ ಉಂಟು. ಯಾವುದೆಲ್ಲ ಚೀಟಿಂಗ್ ರಿಲಿಜನ್? ಛಲಧರ್ಮ, ವಿಧರ್ಮ, ಉಪಧರ್ಮ. ಉಪಧರ್ಮ ಅಂದ್ರೆ ಹೆಚ್ಚಿನವ್ರು ಹೇಳುದು ನಾವು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು, ನಾವು ಒಳ್ಳೇದು ಕೆಲಸ ಮಾಡಬೇಕು, ಇದೆಲ್ಲ ಉಪಧರ್ಮ. ಅದು ರಿಲಿಜನ್ ಅಲ್ಲ, ಅದು ಚೀಟಿಂಗ್ ರಿಲಿಜನ್. ಮತ್ತೆ ಛಲಧರ್ಮ ಅಂದ್ರೆ ಈಗ ಬುದ್ಧ, ಬುದ್ಧಂದು ನಿಂದಸಿ ವೇದ, ಅದು ಛಲಧರ್ಮ, ಅದು ಕೂಡ ಚೀಟಿಂಗ್ ರಿಲಿಜನ್. ಮತ್ತೆ ವಿಧರ್ಮ ಅಂದ್ರೆ ಈಗ ಒಬ್ಬ ಓಶೋ ಅಂತ ಇದ್ದಾನೆ. ಓಶೋ ಅಂತ ಹೇಳುದು ಸೆಕ್ಸ್ is final ಅಂತ, ಸೆಕ್ಸ್ ಅಲ್ಲಿ ನಾವೆಲ್ಲನೂ ಕಾಣುವಂಥದ್ದು, ಹಾಗಾಗಿ ಅದು ವಿಧರ್ಮ. ಇಂಥ ತುಂಬಾ ಉಂಟು ಸಂಸ್ಥೆಗಳು, ಎಲ್ಲ ಕೈತವ ಧರ್ಮ. ಭಾಗವತ ಎಂತ ಮಾಡ್ತದೆ? ಇದನ್ನೆಲ್ಲ ರಿಜೆಕ್ಟ್ ಮಾಡ್ತದೆ. ಧರ್ಮ ಪ್ರೋಜಿತ ಕೈತವ ಅತ್ರ ಪರಮೋ ನಿರ್ಮತ್ಸನಾನಾಂ ಸತಾಂ. ಮತ್ತೆ ಯಾವ ಧರ್ಮವನ್ನು ಭಾಗವತಂ ಎತ್ತಿ ಹಿಡಿಯುವಂಥದ್ದು? ಭಾಗವತಂ ಎತ್ತಿ ಹಿಡಿಯುವಂಥದ್ದು ಸವೇ ಪುಂಸ ಪರೋಧರ್ಮ. ಪರೋಧರ್ಮ ಅಂದ್ರೆ ಈ ಪ್ರಭುಪಾದ ಇದಕ್ಕೆ ಎಂತ ಹೇಳ್ತಾರೆ ಅಂದ್ರೆ, ಸಕ್ಕರೆ ಧರ್ಮ ಎಂತ, ಸಕ್ಕರೆ ಧರ್ಮ ಸಿಹಿ, ಮೆಣಸಿನ ಧರ್ಮ ಎಂತ ಖಾರ, ಜೀವಿಯ ಧರ್ಮ ಎಂತ. ಜೀವೇರೆ ಸ್ವರೂಪ ಹಾಯ್ ನಿತ್ಯ ಕೃಷ್ಣದಾಸ್. ನಾವು ಕೃಷ್ಣನ ನಿತ್ಯ ಸೇವಕರು, ಇದು ನಮ್ಮ ಧರ್ಮ, ಪರೋಧರ್ಮ. ಈ ಧರ್ಮವನ್ನು ನಾವು ಬಿಟ್ಟು ಉಳಿದದಕ್ಕೆ ನಾವು ಹೋದ್ರೆ ಅದೆಲ್ಲ ಕೈತವ ಧರ್ಮ, ಅದು ಚೀಟಿಂಗ್ ರಿಲಿಜನ್. ಹಾಗಾಗಿ ಈ ಶ್ಲೋಕದಲ್ಲಿ ಆ ಪರೋ ಧರ್ಮಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ಮತ್ತೆ ಎಂತ ಹೇಳುವಂತದ್ದು ಕೃಷ್ಣ. ಮತ್ತೆ ಇದರಲ್ಲಿ ಎಂತ ಹೇಳುವಂತದ್ದು, ಯಥೋ ಭಕ್ತಿ ಅಧೋಕ್ಷಜೆ ಅಂದ್ರೆ ಭಕ್ತಿಯುತ ಸೇವೆ ಯಾರಿಗೆ ಅಧೋಕ್ಷಜೆ ಅಂದ್ರೆ ಕೃಷ್ಣ. ಭಕ್ತಿಯುತ ಸೇವೆ ಕೃಷ್ಣನಿಗೆ ಸಲ್ಲಿಸಬೇಕು. ಸವೈ ಪುಂಸಾಂ ಪರೋ ಧರ್ಮ ಯಥೋ ಭಕ್ತಿ ಅಧೋಕ್ಷಜೆ. ಹಯೇತುಕಿ, ಹಯೇತುಕಿ ಅಂದ್ರೆ ಕಾರಣರಹಿತನಾದ. ಅಂದ್ರೆ ನಾವೀಗ ದೇವಸ್ಥಾನಕ್ಕೆ ಹೋಗ್ತೇವೆ, ನಾನು ಈ ಪೂಜೆ ಕೊಡ್ತೇನೆ, ನನ್ನ ಮಗಳು ಕಾಲೇಜಲ್ಲಿ ಫಸ್ಟ್ ಬರಬೇಕು. ನಾನು ಈ ಪೂಜೆ ಕೊಡ್ತೇನೆ, ನನ್ನ ಮಗನ ಮಗನಿಗೆ ಒಳ್ಳೆ ಕೆಲಸ ಸಿಗ್ಬೇಕು. ನಾನು ಈ ಪೂಜೆ ಕೊಡ್ತೇನೆ, ನನ್ನ ಮಗನಿಗೆ ಒಳ್ಳೆ ಒಂದು ಹುಡುಗ ಬರಬೇಕು. ನಾನು ಈ ಪೂಜೆ ಕೊಡ್ತೇನೆ, ನನಗೆ ಅಂತಸ್ತು ಸಿಗ್ಬೇಕು. ದೇಹಿ, ಪ್ರಭುಪಾದ ಹೇಳ್ತಾರೆ, ಈ ದೇಹಿ ಮುಗಿದ್ರಂತೆ, ಧನಂ ದೇಹಿ, ಪುತ್ರಂ ದೇಹಿ, ಆ ದೇಹಿ, ಈ ದೇಹಿ. ರೇಷನ್ ಅಂಗಡಿಗೆ ರೇಷನ್ ಅಂಗಡಿಗೆ ಹೋಗುವಾಗ ನಮ್ದು ಮೂವತ್ತೈದು ಲಿಸ್ಟ್ ಇರ್ತದೆ ಐಟಮ್. ಅದೇ ರೀತಿ ದೇವರ ಹೋಗುವಾಗ ಈ ಲಿಸ್ಟ್ ಹಾಗೆ ಅಲ್ಲ. ಹಯೇತುಕಿ ಅಂದ್ರೆ ಕಾರಣರಹಿತವಾದ, ನಾನು ಕೃಷ್ಣನ ಸೇವಕ, ಆ ಭಾವದಲ್ಲಿ ನಾವು ಕೆಲಸ ಮಾಡ್ಬೇಕಂತೆ, ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ. ಅಪ್ರತಿಯತ, ಅಪ್ರತಿಯತ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಅನನ್ಯ ಭಕ್ತಿ. ಸುಧಾಮ, ಉದ್ಧವ, ಅರ್ಜುನ, ಯಶೋದೆ, ರಾಧಾರಾಣಿ, ಗೋಪಿಗೆಯರು, ಇವರೆಲ್ಲ ಅನನ್ಯ ಭಕ್ತಿ, ಇಪ್ಪತ್ನಾಲ್ಕು ಗಂಟೆ ಕೃಷ್ಣನ ಸ್ಮರಣೆ. ಈ ರೀತಿ ನಾವು ಮಾಡ್ಬೇಕಂತೆ. ಅಪ್ರತಿಯತ. ಯಾ ಆತ್ಮ ಸುಪ್ರಸೀದತಿ, ಆಗ ನಮ್ಮ ಆತ್ಮವು ನಿಜವಾಗಿ ಆನಂದ ಸಿಗ್ತದೆ. ಹಾಗಾಗಿ ಇದನ್ನು ನಾವು ತಿಳಿಯುವ ತುಂಬಾ ಇಂಪಾರ್ಟೆಂಟ್ ಶ್ಲೋಕ. ಈ ಶ್ಲೋಕ ಅಂದ್ರೆ ಬೇಸ್ ಈ ಶ್ಲೋಕ. ಅದಕ್ಕೆ ನಾನು ನಿಮ್ಗೆ ಎಲ್ಲ ಈ ಶ್ಲೋಕವನ್ನು ಓದಿಸಿದ್ದು. ಈ ಶ್ಲೋಕ ನಿಮ್ಗೆ ಅರ್ಥ ಆದ್ರೆ ಸಾಧಾರಣ ಕೃಷ್ಣ ಕೃಷ್ಣನ ಬಗ್ಗೆ ನಿಮ್ಗೆ ಅರ್ಥ ಆದ ಹಾಗೆ. ಎಸ್, ಈಗ ಭಾವಾರ್ಥ ಪ್ರಭುಪಾದ ನೋಡಿ, ಪ್ರಭುಪಾದ ಇಂಟೆನ್ಸ್ ಆ ಒಂದು ಪ್ರೇಮವನ್ನು ಈ ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನು ನಾವು ಸ್ವಲ್ಪ ತಿಳಿಯುವ. ಈ ನಿರೂಪದಲ್ಲಿ Shri ಸೂತ ಮುನಿಗಳು ನೈಮಿಷಾರಣ್ಯದ ಮುನಿಗಳ ಮೊದಲ ಪ್ರಶ್ನೆಗೆ ಉತ್ತರವಿತ್ತಿದ್ದಾರೆ. ಮೊದಲ ಪ್ರಶ್ನೆಗೆ ಉತ್ತರವಿತ್ತಿದ್ದಾರೆ. ಅಪೌರುಷೇಯ ಗ್ರಂಥಗಳ ವಿಸ್ತಾರವನ್ನು ಸಂಗ್ರಹಿಸಿಕೊಡುವಂತೆ, ಅವುಗಳ ಪ್ರಮುಖ ಭಾಗಗಳನ್ನು ಒದಗಿಸಿಕೊಡುವಂತೆ ಆ ಮುನಿಗಳು ಸೂತ ಮುನಿಗಳಿಗೆ ಕೇಳಿದರು.
ಆದ್ದರಿಂದ ಪತೀತರು ಅಥವಾ ಜನಸಾಮಾನ್ಯರು ಸುಲಭವಾಗಿ ಗ್ರಹಿಸಲು ಸಾಧ್ಯವಾಗ್ತದೆ. ಅಂದ್ರೆ ಇದೆಲ್ಲ ಈ ಅಲ್ಲಿಯ ನೆರೆದ ಋಷಿವರೇಣ್ಯರು ಸುತಮುನಿ ಹತ್ರ ಇದನ್ನು ಹೇಳಿಕೆ ಯಾಕೆ ಹೇಳಿದ್ದು? ಯಾಕೆಂದ್ರೆ ನಮ್ಮ ಪ್ರಯೋಜನಕ್ಕೆ. ನಾವು ಪತಿತರಂದ್ರೆ ನಾವು, ಅವರಲ್ಲ, ಅಲ್ಲಿ ನೆರೆದವರು ಪತಿತರಲ್ಲ, ಅವರು ಮುಕ್ತಾತ್ಮರು, ನಾವು ಪತಿತರು. ಅಂದ್ರೆ ನಾವು ಕಂಡೀಷನ್, ನಾವು ಇಲ್ಲಿ ಬಂದದ್ದು ನಮ್ಮ ಇಂದ್ರಿಯ ಸುಖ ಮಾಡ್ಲಿಕ್ಕೆ ಬಂದದ್ದು, ಹಾಗೆ ನಾವು ಕಂಡೀಷನ್, ನಾವು ಪತಿತಾತ್ಮರು. ಅದ ಅಥವಾ ಜನಸಾಮಾನ್ಯ ಸುಲಭವಾಗಿ ಗ್ರಹಿಸಲು ಸಾಧ್ಯವಾಗ್ತದೆ. ಹಾಗೆ ನಮ್ಗೆ ಸಿಗ್ಲಿ ಅಂತ ಅವರ ಆಸೆ. ವೇದಗಳು ಮನುಜರಿಗೆ ಎರಡು ರೀತಿಯ ವೃತ್ತಿ ಮಾರ್ಗವನ್ನು ಬೋಧಿಸುತ್ತದೆ. ವೇದದಲ್ಲಿ ಎರಡು ರೀತಿಯ ಮಾರ್ಗ ಉಂಟು. ಯಾವುದೆಲ್ಲ ಎರಡು ಮಾರ್ಗ? ಅವುಗಳೊಂದು ಪ್ರವೃತ್ತಿ ಮಾರ್ಗ, ಇಂದ್ರಿಯ ಸುಖವನ್ನು ಹೊಂದುವ ದಾರಿ, ಇನ್ನೊಂದು ನಿವೃತ್ತಿ ಮಾರ್ಗ, ವಿರಕ್ತಿ ಪಡೆಯುವ ದಾರಿ. ಎರಡು ಮಾರ್ಗ ಉಂಟು, ಒಂದು ಪ್ರವೃತ್ತಿ ಮತ್ತೆ ನಿವೃತ್ತಿ. ಪ್ರಭುಪಾದ ಹೇಳ್ತಾರೆ, ಕಲಿಯುಗದೆಲ್ಲ ಈ ಪ್ರವೃತ್ತಿ ಮಾರ್ಗದಲ್ಲಿ ಇದ್ದಾರೆ, ಅಂದ್ರೆ ಇಂದ್ರಿಯ ಸುಖ. ಹೇಗೆ ನಾನು ಒಳ್ಳೇದಿರೋದು, ಹೇಗೆ ನಾನು ಇಂದ್ರಿಯ ಸುಖವನ್ನು ಮಾಡುದು, ಇದರಲ್ಲೇ ಇದೆ. ಪ್ರಭುಪಾದ ಹೇಳ್ತಾರೆ, ಆಹಾರ, ನಿದ್ರಾ, ಭಯ, ಮೈಥುನ. ಅಂದ್ರೆ ಒಳ್ಳೇದಾಗಿ ನೋಡಿ, ಈಗ ಪ್ರಾಣಿಗಳು ಕೂಡ ತಿನ್ನುವುದೇ, ಆದ್ರೆ ನಾವು ಪ್ರಭುಪಾದ ಹೇಳ್ತಾರೆ ಹೇಗೆ ಒಳ್ಳೇದು ತಿನ್ನೋದು ಅಂದ್ರೆ ಆಹಾರ. ಇದು ನಮ್ಮ ಯೋಚನೆ ಯಾವಾಗಲೂ. ಪ್ರಾಣಿಗಳು ಕೂಡ ಮಲಗ್ತಾರೆ, ಆಹಾರ, ನಿದ್ರಾ. ನಾವೆಂತ ಎಣಿಸೋದು? ಎಸ್, ನಾನು ಒಳ್ಳೆ ಒಂದು ದೊಡ್ಡ ಮನೆ, ಲಕ್ಸುರಿ ಮನೆ, ಮತ್ತೆ ನನ್ನ ಈ ಬೆಡ್ ಒಂದು ಹತ್ತು ಲಕ್ಷದ ಬೆಡ್, ಈ ರೀತಿ ನಮ್ಮ ಯೋಚನೆ. ಅಂದ್ರೆ ಒಳ್ಳೆ ಮಲಗುದು. ಪ್ರಾಣಿಗಳು ಕೂಡ ಮಲಗುದು, ನಾವು ಕೂಡ, ಆದ್ರೆ ನಮ್ದು ಸ್ವಲ್ಪ ಒಳ್ಳೆ ಮಲಗುವಂಥದ್ದು. ಆಹಾರ, ನಿದ್ರಾ, ಭಯ. ಭಯ ಅಂದ್ರೆ ಕೂಡಿ ಇಡುವಂಥದ್ದು. ಪಕ್ಷಿ ಕೂಡ ಕೂಡಿ ಇಡ್ತದೆ, ಪ್ರಾಣಿ ಕೂಡ ಕೂಡಿ ಇಡ್ತದೆ ಅವರ ಮಕ್ಕಳಿಗೆ. ಆದ್ರೆ ನಾವೆಂತ ಎಣಿಸೋದು? ಎಸ್, ಯಾರಾದ್ರೂ ಹೇಳಿದ್ರೆ ನೀವು ಯಾಕೆ ಇಷ್ಟು ಎಲ್ಲ ಇಷ್ಟೆಲ್ಲ ಹಣ ಇದು ಮಾಡಿದಿರಿ, ಅದು ಅಂದ್ರೆ ನನ್ನ ಮಗ ಒಳ್ಳೇದಿರ್ಲಿ ಅಂತ. ಸರ್, ಈಗ ನೀವು ಈ ಮೂಮೆಂಟ್ ಅಲ್ಲಿ ನೀವೀಗ ಸತ್ರೆ ಮತ್ತೆ ಯಾರು ಕೃಷ್ಣನ್ ನೋಡ್ತಾರೆ? ಆಗ ಬೇರೆ ಯಾರ್ದು ಎಂಥದ್ದು ವ್ಯವಸ್ಥೆ ಆಗ್ಬೋದು. ಇಲ್ಲ ಸರ್, ಆ ಕೃಷ್ಣ ಯಾವಾಗಲೂ ನೋಡ್ತಾನೆ, ನೀವು ಇರ್ಲಿ ಇಲ್ಲದೆ ಇರ್ಲಿ. ಆದ್ರೆ ಇದು ನಮ್ಮ ತಪ್ಪು ಕಲ್ಪನೆ. ನಾವು ನಮ್ಮ ಮಕ್ಕಳಿಗೆ ಕೂಡಿ ಇಡುವಂಥದ್ದು, ಮಕ್ಕಳು ಒಳ್ಳೇದಿರ್ಲಿ, ನೀವು ಇರ್ಲಿ ನೀವು ಇಲ್ಲದಿರ್ಲಿ, ಮಕ್ಕಳಿಗೆ ಕೃಷ್ಣ ನೋ ಗೊತ್ತುಂಟು ಹೇಗೆ ಇಡ್ಬೇಕಂತ. ಹಾಗಾಗಿ ಈ ಭಯ ಮತ್ತೆ ಮೈಥುನ, ಸೆಕ್ಸ್. ನಾವೆಂತ ಎಣಿಸುದು? ನಮ್ದು ಬೆಟರ್ ಸೆಕ್ಸ್. ಪ್ರಭುಪಾದ ಹೇಳ್ತಾರೆ, ವೃಂದಾವನದಲ್ಲಿ ಮಂಗ ಅಲ್ಲಿ ಅಲ್ಲಿ ಮರದಲ್ಲಿ ಒಂದಲ್ಲ ಐದೈದು ಆರಾರು ಸೆಕ್ಸ್ ಮಾಡ್ತದೆ. ನಾವು ಹೇಳ್ಬೋದಾ ನಂದು ಸೆಕ್ಸ್ ಬೆಟರ್ ಅಂತ? ಇಲ್ಲ. ನಾಯಿ ರೋಡ್ ಸೈಡ್ ಅಲ್ಲಿ ಒಟ್ರಾಸಿ ಮಾಡ್ತಾ ಇರ್ತದೆ.
ಹಾಗಾಗಿ ನೋಡಿ, ನಾವು ಇದನ್ನು ನಾನು ಬೆಟರ್ ಅಂತ ಹೇಳಿದ್ರೆ ಅದು ತಪ್ಪಾಗ್ತದೆ. ಹಾಗಾಗಿ ಈ ಪ್ರವೃತ್ತಿ ಮಾರ್ಗ, ಇಂದ್ರಿಯ ಸುಖವನ್ನು ಹೊಂದುವ ದಾರಿ, ಇದ್ರಲ್ಲಿ ನಂಗೆ ಆನಂದ ಸಿಗ್ತದೆ ಅಂತ ಹೇಳಿದ್ರೆ ಅದು ನಮ್ಮ ತಪ್ಪು. ಪ್ರವೃತ್ತಿ ಮಾರ್ಗದಲ್ಲಿ ನಮ್ಗೆ ಆನಂದ ಸಿಗುವುದಿಲ್ಲ. ಮತ್ತೆ ಯಾವುದ್ರಲ್ಲಿ ನಮ್ಗೆ ಆನಂದ ಸಿಗ್ತದೆ? ಇನ್ನೊಂದು ನಿವೃತ್ತಿ ಮಾರ್ಗ, ವಿರಕ್ತಿ ಪಡೆಯುವ ದಾರಿ, ಅದರಲ್ಲಿ ಆನಂದ ಸಿಗ್ತದೆ. ವಿರಕ್ತಿ ಮಾರ್ಗ, ಪ್ರವೃತ್ತಿ ಮಾರ್ಗದಲ್ಲಿ ಆನಂದ ಸಿಗುವುದಿಲ್ಲ. ಸುಖದ ದಾರಿ ಕನಿಷ್ಠ, ಉತ್ಕೃಷ್ಟವಾದ ಉದ್ದೇಶ ಹೊಂದಿರುವ ತ್ಯಾಗದ ದಾರಿ ಶ್ರೇಷ್ಠ. ಈ ಪ್ರವೃತ್ತಿ ಮಾರ್ಗ ಕನಿಷ್ಠ, ಆದ್ರೆ ತ್ಯಾಗದ ದಾರಿ ಶ್ರೇಷ್ಠ. ಯಾವುದು? ನಿವೃತ್ತಿ ಮಾರ್ಗ ಶ್ರೇಷ್ಠ. ಜೀವಿಯ ಐಕ ಸ್ಥಿತಿಯು ವಾಸವಾಗಿ ಬದುಕಿನ ರೋಗಗ್ರಸ್ತ ಸ್ಥಿತಿಯಾಗಿದೆ. ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ನಿನಗೆ ಈಗ ನೂರೈದು ಜ್ವರ ಉಂಟು, ನೂರೈದು ಡಿಗ್ರಿ ಜ್ವರ ಉಂಟು, ನೀನೀಗ ಮದ್ದು ತಗೊಳ್ಬೇಕು, ನಿನ್ನ ಜ್ವರ ನೈಂಟಿ ಸೆವೆನ್ಗೆ ಬರ್ಬೇಕು, ನೈಂಟಿ ಸೆವೆನ್ಗೆ ಬರ ಬರದೆ ನಿನ್ನ ನೀನು ರೋಗ ಸ್ಥಿತಿಯಿಂದ ಹೊರಗೆ ಬರುವುದಿಲ್ಲ. ಅದೇ ರೀತಿ ನಮ್ದು ಈಗ ಎಂತ ರೋಗ? ಮೂರನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ, ಕಾಮ ಏಷ ಕ್ರೋಧ ಏಷ. ಈ ಕಾಮ ಮತ್ತೆ ಕ್ರೋಧ ಒಳಗೆ ಉಂಟು, ಅದು ಹೋಗ್ಬೇಕು, ಈ ರೋಗ ಹೋಗ್ಬೇಕು, ಈ ರೋಗಗ್ರಸ್ತ ಸ್ಥಿತಿಯಿಂದ ನಾವು ಹೊರಗೆ ಬರ್ಬೇಕು. ಆಧ್ಯಾತ್ಮ ಸ್ಥಿತಿ ಅಥವಾ ಬ್ರಹ್ಮಭೂತ ಸ್ಥಿತಿಗೆ ವಾಸ್ತವ ಬದುಕು. ಅಂದ್ರೆ ಹದಿನೆಂಟನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ, ಬ್ರಹ್ಮಭೂತ ಪ್ರಸನ್ನಾತ್ಮನ ಶೋಚತಿ ನಾಕಾಂಕ್ಷತಿ ಸಮಾ ಸರ್ವೇಷು ಭೂತೇಶು ಮದ್ಭಕ್ತಿ ಲಭತೆ ಪರ. ನಾವು ಬ್ರಹ್ಮಭೂತ ಸ್ಟೇಜ್ಗೆ ಬರ್ಬೇಕು. ಬ್ರಹ್ಮಭೂತ ಸ್ಟೇಜ್ ಅಂದ್ರೆ ನಾನು ದೇಹ ಅಲ್ಲ, ನಾನು ಆತ್ಮ. ಆ ಸ್ಟೇಜ್ಗೆ ಬರುವಾಗ ಬ್ರಹ್ಮಭೂತ ಪ್ರಸನ್ನಾತ್ಮ, ನಾವು ಪ್ರಸನ್ನರಾಗ್ತೇವೆ. ನಾ ಶೋಚತಿ ನ ಕಾಂಕ್ಷತಿ, ಎಂತಾದ್ರೂ ಹೋದ್ರೆ ದುಃಖ ಇಲ್ಲ, ಬಂದ್ರೆ ಖುಷಿ ಇಲ್ಲ. ಸಮಾ ಸರ್ವೇಷು ಭೂತೇಶು, ಎಲ್ಲ ಜೀವಿಗಳು ಒಂದೇ ರೀತಿ ನೋಡುವಂಥದ್ದು. ಮದ್ಭಕ್ತಿ ಲಭತೆ ಪರ, ಆಗ ನಮ್ಗೆ ಶುದ್ಧ ಭಕ್ತಿ ಮಾಡ್ಬೋದು. ಆ ಬದುಕು ನಿತ್ಯವು, ಬ್ರಹ್ಮಭೂತ ಸ್ಟೇಜ್ ನಿತ್ಯವು. ಪರಮಾನಂದವು ಭರಿತವು, ಜ್ಞಾನಪೂರ್ಣವಾದದ್ದು. ನೋಡಿ, ಈ ಕೃಷ್ಣ ಪ್ರಜ್ಞೆಯಲ್ಲಿ ನಿಮ್ಗೆ ಯಾವಾಗ್ಲೂ ಆನಂದ, ಯಾವಾಗ್ಲೂ. ಈಗ ನಾವು ಹೇಳ್ತೇವಲ್ಲ, ಯಾವ್ದಾದ್ರು ನಮ್ಮ ಮನೆಯಲ್ಲಿ ಫಂಕ್ಷನ್ ಆಗುವ ನಮ್ಗೆ ಖುಷಿ, ಎಲ್ಲರೂ ಸೇರಿ ಒಂದು ಹಬ್ಬ ಆಗುವ ಖುಷಿ. ಆದ್ರೆ ಕೃಷ್ಣ ಪ್ರಜ್ಞೆಯಲ್ಲಿ ಪ್ರಭುಪಾದ ಹೇಳ್ತಾರೆ, ಗೋಲೋಕದಲ್ಲಿ ಯಾವಾಗಲೂ ಫೆಸ್ಟಿವಲ್ ಅಂತೆ. ಸೇಮ್ ರೆಪ್ಲಿಕಾ ಗೋಲೋಕ ಇಲ್ಲಿ ನಿಮ್ಗೆ ಕ್ರಿಯೇಟ್ ಮಾಡ್ಬೋದು. ಆದ್ರೆ ನಮ್ದು ಒಂದು ಎಂತ ಕೊರತೆ ಅಂದ್ರೆ, ನಮ್ಗೆ ಕೃಷ್ಣ ಸೆಂಟರ್ ಆಗಿರುವುದು ನಮ್ಗೆ ಇಚ್ಛೆ ಇಲ್ಲ, ಅದು ನಮ್ಮ ಕೊರತೆ. ಇಲ್ಲ ನಮ್ಗೆ ಇಲ್ಲಿ ಕೂಡ ಅದನ್ನು ಮಾಡ್ಬೋದು. ಸೇಮ್ ರೆಪ್ಲಿಕಾ ಎಂತ ಗೋಲೋಕದಲ್ಲಿ ಎಂತ ಉಂಟು ಫೆಸ್ಟಿವಲ್, ಡೈಲಿ ಫೆಸ್ಟಿವಲ್, ಅದೇ.
ಐಹಿಕ ಸ್ಥಿತಿಯು ಅನಿತ್ಯವು, ಭ್ರಮಾತ್ಮಕವು ಮತ್ತು ದುಃಖಮಯವೂ ಆದದ್ದು. ಎಲ್ಲರಿಗೂ ಗೊತ್ತುಂಟು. ಐಹಿಕ ಸ್ಥಿತಿಯಲ್ಲಿ ಹೀಗೆ ಭ್ರಮಾತ್ಮಕ, ಅನಿತ್ಯ, ದುಃಖ. ಅಲ್ಲಿ ಸುಖವೆಂಬುದಿಲ್ಲ, ಇದು ಕೇವಲ ಛಾಯೆ, ಮಿರಾಜ್. ಪ್ರಭುಪಾದ ಹೇಳ್ತಾರೆ, ಮರುಭೂಮಿಯಲ್ಲಿ ಆ ಒಂಟೆ ಮಿರಾಜ್ ಹಿಂದೆ ಹೋಗ್ತದೆ, ನೀರು ನೀರಂತ ಹೋಗ್ತದೆ, ಅಲ್ಲಿ ನೋಡುವಾಗ ಅದು ನೀರಲ್ಲ. ಅದೇ ರೀತಿ ನಮ್ದು ಕೂಡ ಇದೇ ಕಂಡೀಷನ್. ವಿಪತ್ತುಗಳನ್ನು ದೂರ ಮಾಡುವ ವ್ಯರ್ಥ ಪ್ರಯತ್ನವು ಮಾತ್ರ ಅಲ್ಲಿ ನಡೆದಿರುತ್ತದೆ. ಪ್ರಹ್ಲಾದ್ ಮಹಾರಾಜ ಹೇಳ್ತಾರೆ, ಪದಂ ಪದಂ ವಿಪದಂ, ಪ್ರತಿ ಸ್ಟೆಪ್ ಡೇಂಜರ್ ಅಂತೆ ಇಲ್ಲಿ ಭೌತಿಕ ಲೋಕದಲ್ಲಿ. ಆದ್ರೆ ನಾವು ಎಂತ ಎಣಿಸ್ತೇವೆ? ನಾವು ಸುಖವಾಗಿದ್ದೇವೆ. ಇದು ನಮ್ಮ ಭ್ರಮೆ. ಪದಂ ಪದಂ ವಿಪದಂ. ಕೊರೋನಾ ಬರ್ಬೋದು, ಮತ್ತೊಂದು ರೋಡ್ ಆಕ್ಸಿಡೆಂಟ್ ಆಗ್ಬೋದು, ಹೃದಯಾಘಾತ ಆಗ್ಬೋದು, ಎಂಥದ್ದು ಕೂಡ ಆಗ್ಬೋದು. ಈಗ ಮಾತಾಡ್ತಿದ್ದೇನೆ, ನೆಕ್ಸ್ಟ್ ಮೂಮೆಂಟ್ ಎಂತ ಕೂಡ ಆಗ್ಬೋದು, ಏನು ಗ್ಯಾರಂಟಿ ಇಲ್ಲ. ನಾನೀಗ ಯಂಗ್ ಏಜ್, ನಾನು ಜಾಸ್ತಿ ಇಲ್ಲ ಸರ್, ಯಂಗ್ ಏಜ್ ಇರ್ಲಿ ಯಾವುದೇ ಏಜ್ ಇರ್ಲಿ, ನಮ್ಮ ಟೈಮ್ ಬರುವಾಗ ಕೃಷ್ಣ ಹೇಳುದು, ನಾನು ಕಾಲ, ನಾನು ಮೃತ್ಯುವಾಗೆ ಬರ್ತೇನೆ, ಆ ಟೈಮ್ ನಾವು ಹೋಗ್ಲೇಬೇಕು. ಹಾಗಾಗಿ ಇದನ್ನು ನಾವು ತಿಳಿಬೇಕು. ವಿಪತ್ತು ದೂರ ಮಾಡುವ ವ್ಯರ್ಥ ಪ್ರಯತ್ನ ಮಾತ್ರ ಅಲ್ಲಿ ನಡೆದಿರುತ್ತದೆ. ವಿಪತ್ತು ಕ್ಷಣಕಾಲ ದೂರವಾಗುವುದನ್ನೇ ಸುಖವೆಂದು ತಪ್ಪಾಗಿ ಭಾವಿಸಲಾಗಿದೆ. ಹೆಚ್ಚಿನವರು ನೀವು ಯಾರ ಹತ್ರದ್ದು ಕೇಳಿ, ಸರ್ how are you ಅಂತ ಕೇಳಿದ್ರೆ, ಹೇಗಿದ್ದೀರ ಅಂತ ಕೇಳಿದ್ರೆ ಅವ ಹೇಳುದು, I am fine, ನಾನು ಚೆನ್ನಾಗಿದ್ದೇನೆ. ಎಂತ ಫೈನ್ ಮಾರೆ, ಎನಿ ಮೂಮೆಂಟ್ ಸಾವು ಬರ್ಬೋದು, ಎಂತ ಫೈನ್? ಫೈನ್ ಅಲ್ಲ, ನಾವು ಅದೊಂದು ನಮ್ಗೆ ರೂಢಿ ಆಗಿದೆ, ನಾನು ಫೈನ್, ಒಳ್ಳೆ ಇದ್ದೇನೆ. ಇಲ್ಲಪ್ಪ, ಎನಿ ಮೂಮೆಂಟ್ ನನ್ನ ಒಳಗೆ ಎಂತ ಆಗ್ತಾ ಉಂಟು ನಮ್ಗೆ ಗೊತ್ತಾಗುದಿಲ್ಲ. ಅಂದ್ರೆ ಸಡನ್ ಹೊಟ್ಟೆ ನೋವು ಬರ್ಬೋದು. ಹೊಟ್ಟೆ ನೋವು ಬಂದುಕೊಂಡು ಹೋಗುವಾಗ, ಈಗ ಮೊನ್ನೆ ಒಬ್ಬರು ನಮ್ದು ಇಲ್ಲಿ ಪರಿಚಯದವರು, ಅವರ ತಾಯಿ ಅರವತ್ತು ವರ್ಷ ಪ್ರಾಯ, ಒಳ್ಳೆ ಹೆಲ್ತ್ ಇತ್ತಂತೆ. ಸಡನ್ ಒಂದು ಮೈಲ್ಡ್ ಇದಾಯ್ತು, ಹಾಸ್ಪಿಟಲ್ ಕೊಂಡೋದ್ರು. ಅವ್ರು ಎಂಥದೋ ಟೆಸ್ಟ್ ಮಾಡ್ಬೇಕಂತ ಹೇಳಿದ್ರು. ಆಗ ಇಮಿಡಿಯೇಟ್ ಸತ್ತೋದ್ರು. ಅಂದ್ರೆ ನಮ್ಮ ಕೈಯಲ್ಲಿ ಏನಿಲ್ಲ, ಎನಿ ಮೂಮೆಂಟ್ ಆಗ್ಬೋದು. ನಾವು ಎಣಿಸುದು ನಾನು ಯಂಗ್, ನಾನು ಬಗ್ತೆ. ಮೊನ್ನೆ ಯಂಗ್ ಒಬ್ಬನಿಗೆ ಹೃದಯಾಘಾತ ಆಯ್ತು, ಮೂವತ್ತೆರಡು ವರ್ಷದ ಹುಡುಗ. ಹೃದಯಾಘಾತ ನನಗೆ ಅರವತ್ತರ ನಂತರ ಆಗುದು, ಎಪ್ಪತ್ತರ ನಂತರ ಆಗುದು ಇಲ್ಲ ಸರ್, ಎನಿ ಮೂಮೆಂಟ್ ಆಗ್ಬೋದು. ಇದನ್ನು ನಾವು ತಿಳ್ಕೊಳ್ಬೇಕು. ವಿಪತ್ತು ಕ್ಷಣಕಾಲ ದೂರ ಎಂತ ಅಂದ್ರೆ ಜನರು ಎಂತ ಎಣಿಸುದು ಅಂದ್ರೆ, I am fine ಅಂತ ಹೇಳ್ತಾರೆ. ಮತ್ತೆ ದೊಡ್ಡ ದೊಡ್ಡ ಸೋಫಾ ಇರ್ತದೆ, ಸೋಫಾದಲ್ಲಿ ಈ ಟೀ ಕುಡಿತು, ಎಂತಾದ್ರು ಸ್ನ್ಯಾಕ್ ತಿಂತ ಟಿವಿ ನೋಡ್ತಾ ಇರ್ತಾರೆ. ಮತ್ತೆ ಹೇಗಿದ್ಯಾ? ಆ ನಾನು ತುಂಬಾ ಆರಾಮಾಗಿದ್ದೇನೆ. ಯಾವಾಗ ಕಷ್ಟವಿಲ್ಲ ಅದನ್ನು ಸುಖ ಅಂತ ಭಾವಿಸುದು. ಇದು ಮೂರ್ಖರು, ಇದು ಸುಖವಲ್ಲ ಸರ್, ಇದು ಸುಖವಲ್ಲ. ನೋಡಿ, ವಿಪತ್ತು ಕ್ಷಣಕಾಲ ದೂರವಾಗುವುದನ್ನು ಸುಖವೆಂದು ತಪ್ಪಾಗಿ ಭಾವಿಸಲಾಗಿದೆ. ಅಭಿವೃದ್ಧಶೀಲ ಐಹಿಕ ಅನುಭೋಗ ಅನಿತ್ಯವು ದುಃಖಮಯವು ಭ್ರಮಾತ್ಮಕವೂ ಆಗಿರುವುದರಿಂದಲೇ ಕ್ಷುಲ್ಲಕವೆನಿಸಿದೆ.
ಆದರೆ ಸರ್ವೋತ್ಕೃಷ್ಟನಾದ ದೇವನಿಗೆ ಸಲ್ಲಿಸುವ ಭಕ್ತಿ ಸೇವೆಯು ನಿತ್ಯವೂ ಆನಂದ ಭರಿತವು ಜ್ಞಾನಮಯ ಆದ ಬದುಕಿಗೆ ಕರೆದೊಯ್ಯುವುದರಿಂದ ಅದನ್ನು ಶ್ರೇಷ್ಠ ಮಟ್ಟದ ವೃತ್ತಿ ಎಂದು ಕರೆಯಲಾಗಿದೆ. ಈ ಭಗವಂತನ ಸೇವೆ ಶ್ರೇಷ್ಠ ಮಟ್ಟದ ವೃತ್ತಿ. ಯಾಕಂದ್ರೆ ಅದರಿಂದ ನಮ್ಗೆ ಎಂತ ಸಿಗ್ತದೆ? ಆನಂದ, ಜ್ಞಾನ ಎಲ್ಲವೂ ಸಿಗ್ತದೆ. ಇದು ಕೀಳಾದದರ ಜೊತೆಗೆ ಸೇರಿದಾಗ ಕೆಲವೊಮ್ಮೆ ಮಲಿನವಾಗುತ್ತದೆ. ಆದ್ರೆ ಎಂತಾಗ್ತದೆ ಅಂದ್ರೆ, ಇದು ನಾವು ಈ ಇಂದ್ರಿಯ ಸುಖದಲ್ಲಿ ಸೇ ಇದಾಗುವಾಗ ಇದು ಸ್ವಲ್ಪ ಮಲಿನ ಆಗ್ತದೆ. ಉದಾಹರಣೆಗೆ ಐಹಿಕ ಲಾಭ ಭಕ್ತಿ ಸೇವೆಯನ್ನು ಕೈಗೊಳ್ಳುವುದು ಖಂಡಿತವಾಗಿ ವಿರಕ್ತಿ ಮಾರ್ಗದ ಉನ್ನತಿ ಒಡ್ಡಿದ ವಿಘ್ನವೇ ಸರಿ. ಅಂದ್ರೆ ಭಕ್ತಿ ಸೇವೆಯನ್ನು ಕೂಡ ಮಾಡ್ತಾರೆ ಹೆಚ್ಚಿನವರು, ಆದ್ರೆ ಯಾಕೆ? ಐಹಿಕ ಲಾಭಕ್ಕಾಗಿ. ಅದನ್ನು ಮಾಡಬಾರ್ದು, ಆಗ ಅದು ಮಲಿನ ಆಗ್ತದೆ. ಇಲ್ಲದ್ರೆ ಭಕ್ತಿ ಸೇವೆ ತುಂಬಾ ಪ್ಯೂರ್, ಭಕ್ತಿ ಸೇವೆ ಯಾವಾಗಲೂ ಪ್ಯೂರ್, ಆದ್ರೆ ನಾವು ಐಹಿಕ ಲಾಭಕ್ಕೆ ಮಾಡ್ತಾರೆ, ಆಗ ಸ್ವಲ್ಪ ಅದು ಮಲಿನ ಆಗ್ತದೆ. ಅಂತಿಮ ಶೇಷಗಾಗಿ ವೈರಾಗ್ಯ ಅಥವಾ ತ್ಯಾಗವು ರೋಗಗ್ರಸ್ತ ಬದುಕಿನ ಅನುಭವದಿಂದ ನಿಜಕ್ಕೂ ಹೆಚ್ಚು ಉತ್ತಮವಾದ ವೃತ್ತಿ. ನೋಡಿ, ವೈರಾಗ್ಯ ಮತ್ತು ತ್ಯಾಗ ರೋಗಗ್ರಸ್ತ ಬದುಕಿನ ಅನುಭವದಿಂದ ನಿಜಕ್ಕೂ ಹೆಚ್ಚು ಉತ್ತಮವಾದ ವೃತ್ತಿ. ಅಂತ ಅನುಭೋಗವೇನಿದ್ದರೂ ಕಾಯಿಲೆಯ ಕುರುಹುಗಳನ್ನು ಹೆಚ್ಚಿಸುತ್ತದೆ, ಅದರ ಅವಧಿಯನ್ನು ವಿಸ್ತರಿಸುತ್ತದೆ. ಅದರಿಂದ ಭಗವಂತನಿಗೆ ಸಲ್ಲಿಸುವ ಭಕ್ತಿ ಸೇವೆ ಗುಣಮಟ್ಟದಲ್ಲಿ ಶುದ್ಧವಾಗಿರಬೇಕು. ಎಂತಾಗ್ತದೆ ಅಂದ್ರೆ, ನಾವು ಭಕ್ತಿ ಸೇವೆ ಮಾಡುವಾಗ ನಮ್ದು ಯಾವ್ದಾದ್ರು ಈ ಇಚ್ಛೆ ಇದ್ರೆ ಎಂತ ಹೇಳುದು, ಐಹಿಕ ಲಾಭ, ಆಗ ಎಂತಾಗ್ತದೆ, ಅದಕ್ಕೆ ರೋಗ ಜಾಸ್ತಿ ಆಗ್ತದಂತೆ. ಅಂತ ಅನುಭವದಿಂದ ಕಾಯಿಲೆಯು ಕುರುಗಳು ಹೆಚ್ಚಿಸ್ತದೆ, ಅವಧಿಯನ್ನು ಹೆಚ್ಚು ವಿಸ್ತರಿಸ್ತದೆ. ಆದ್ದರಿಂದ ಭಗವಂತನಿಗೆ ಸಲ್ಲಿಸುವ ಭಕ್ತಿ ಸೇವೆಯು ಗುಣಮಟ್ಟದಲ್ಲಿ ಶುದ್ಧರಾಗಿರ್ಬೇಕು, ಅದು ಶುದ್ಧ ಇರಬೇಕು ಭಕ್ತಿ ಸೇವೆ. ಅಂದರೆ ಐಹಿಕ ಅನುಭೋಗದ ಅಲ್ಪ ಆಸೆಯು ಇರಬಾರ್ದು, ಸ್ವಲ್ಪ ಕೂಡ ಇರಬಾರ್ದು ಆಸೆ ಐಹಿಕ. ಆದ್ದರಿಂದ ಅನಗತ್ಯ ಆಸೆ, ಫಲಾಪೇಕ್ಷೆಯುಳ್ಳ ಕ್ರಿಯೆ, ಊಹಾತ್ಮಕ ಚಿಂತನೆ, ನೆರಳು ಸೋಂಕದ ಭಕ್ತಿ ಸೇವೆಯನ್ನು ಭಗವಂತನ ಸಲ್ಲಿಸುವುದೇ ಶ್ರೇಷ್ಠ ಮಟ್ಟದ ಕರ್ತವ್ಯ. ಶ್ರೇಷ್ಠ ಮಟ್ಟದ ಕರ್ತವ್ಯ ಅಂತಂದ್ರೆ ಅನಗತ್ಯ ಆಸೆ, ಫಲಾಪೇಕ್ಷೆಯುಳ್ಳ ಕ್ರಿಯೆ, ಊಹಾತ್ಮಕ ಚಿಂತನೆ, ಇದನ್ನು ಬಿಟ್ಟು ಕೃಷ್ಣನಿಗೆ ನಾವು ಭಕ್ತಿ ಸೇವೆ ತೊಡಗಬೇಕು. ಅದನ್ನು ಪ್ರತಿಯೊಬ್ಬನು ಅಳವಡಿಸಿಕೊಳ್ಳಬೇಕು. ಪ್ರಭುಪಾದ ಇದನ್ನು ಯಾಕೆ ಹೇಳ್ತಿದ್ದಾರೆ? ಯಾಕೆಂದ್ರೆ ಇದು ನಮ್ಮ ಪ್ರಜಾಪ್ರಭುತ್ವ ಹಕ್ಕು ಅಂತ ಹೇಳ್ತಾರೆ. Serving Krishna is the constitutional position Prabhupada ಹೇಳ್ತಾರೆ. ನಮ್ಮ ಪ್ರಭಾ ಪ್ರಜಾಪ್ರಭುತ್ವ ಹಕ್ಕು. ಹಾಗಾಗಿ ನೋಡಿ, ಪ್ರಭುಪಾದ ಅದನ್ನು ಕಣ್ ಸ್ಟ್ರಾಂಗ್ ಆಗಿ ಹೇಳಿದ್ದಾರೆ, ಅದನ್ನು ಪ್ರತಿಯೊಬ್ಬನು ಅಳವಡಿಸಿಕೊಳ್ಳಬೇಕು. ಭಗವಂತನ ಸೇವೆಯಲ್ಲಿ ತೊಡಗಿದವನಿಗೆ ಇದೊಂದು ನಿರಂತರ ನೆಮ್ಮದಿಯನ್ನು ನೀಡಬಲ್ಲದು. ನಿಮಗೆ ಯಾವಾಗಲೂ ಇದು ಖುಷಿ, ನೆಮ್ಮದಿ ಸಿಗ್ತದೆ. ನಾವು ಧರ್ಮವನ್ನು ಉದ್ದೇಶಪೂರ್ವಕವಾಗಿ ವೃತ್ತಿ ಎಂದು ನಿರ್ದೇಶಿಸಿದ್ದೇವೆ. ಇದು ನಮ್ಮ ವೃತ್ತಿ ಅಂತ ನಿರ್ದೇಶಿಸಿದ್ದೇವೆ. ಏಕೆಂದ್ರೆ ಧರ್ಮ ಪದದ ದ್ವಾ ದ್ವಾರ್ಥಾರ್ಥ ದಾಸ್ವ ದಾತ್ವ ಅರ್ಥ ಹೀಗಿದೆ: ಅಸ್ತಿತ್ವವನ್ನು ಧಾರಣ ಮಾಡುವಂತ ಧರ್ಮ. ಜೀವಿಯ ಅಸ್ತಿತ್ವ ಧಾರ ಧಾರಣ ಪ್ರಕ್ರಿಯೆ ಎಂದರೆ ಅವನ ಕಾರ್ಯಚಟುವಟಿಕೆಗಳನ್ನು ಪುರುಷೋತ್ತಮನಾದ ಕೃಷ್ಣನೊಂದಿಗೆ ಶಾಶ್ವತ ಸಂಬಂಧದೊಡನೆ ಸಂಯೋಜಿಸುವುದು ಆಗಿದೆ. ಅಂದ್ರೆ ನಮ್ಮ ನಿಜವಾದ ಕರ್ತವ್ಯ ಅಂತಂದ್ರೆ, ಈಗ ಸಂಬಂಧ ಕಳೆದು ಹೋಗಿದೆ ಕೃಷ್ಣನೊಟ್ಟಿಗೆ, ಆ ಸಂಬಂಧವನ್ನು ಮತ್ತೆ ಜೀವಿತ ಮಾಡುವಂಥದ್ದು ಅದೇ ನಮ್ಮ ಧರ್ಮ. ಕೃಷ್ಣನು ಸಕಲ ಜೀವಿಗಳ ಆಧಾರ, ಎಲ್ಲ ಜೀವಿಗಳ ಆಧಾರ. ಅವನು ಚೇತನಗಳೆಲ್ಲ ಸರ್ವಾಕರ್ಷಣ ಚೇತನ ಸ್ವರೂಪ ಆಗಿದ್ದಾನೆ. ಅಂದ್ರೆ ಕೃಷ್ಣನ ಹೆಸರು ಆ ಅಂದ್ರೆ ಆಕರ್ಷತಿ ಇತಿ ಕೃಷ್ಣ, ಕೃಷ್ಣ ಸರ್ವಾಕರ್ಷಕ. ಹಾಗೆ ಶಾಶ್ವತ ರೂಪಗಳೆಲ್ಲ ಸರ್ವಾಕರ್ಷಕ ಶಾಶ್ವತ ರೂಪನಾಗಿದ್ದಾನೆ. ಪ್ರತಿಯೊಬ್ಬ ಜೀವಿಯು ಆಧ್ಯಾತ್ಮಿಕ ಅಸ್ತಿತ್ವದಲ್ಲಿ ತನ್ನ ಶಾಶ್ವತ ರೂಪವನ್ನು ಹೊಂದಿದ್ದಾನೆ. ನೋಡಿ, ನಮ್ಗೆಲ್ಲರಿಗೂ ಆ ಆಧ್ಯಾತ್ಮಿಕದಲ್ಲಿ ಒಂದು ಶಾಶ್ವತ ರೂಪ ಉಂಟಂತೆ. ಈಗ ಅದು ಈ ಇಂದ್ರ ಸುಖದಲ್ಲಿ ಬಂದು ಇದಾಗಿದೆ. ಅಂದ್ರೆ ಈ ಐದು ರಸ, ಶಾಂತರಸ, ದಾಸ್ಯ ರಸ, ಸಾಖ್ಯ ರಸ, ವಾತ್ಸಲ್ಯ ರಸ, ಮಾಧುರ್ಯ ರಸ. ನಾವು ಕೂಡ ಒಂದು ರಸದಲ್ಲಿ ಕೃಷ್ಣನಲ್ಲಿ ಸೇವೆ ಮಾಡ್ತಿದ್ದೇವೆ ಅಂತೆ ಒಮ್ಮೆ. ಆದ್ರೆ ಈಗ ತುಂಬಾ ಎಷ್ಟೋ ಜನ್ಮ ಆಗಿದೆ, ಮಾಡ್ಲಿಲ್ಲ. ಹಾಗಾಗಿ ನಮ್ದು ಕೂಡ ಒಂದು ಶಾಶ್ವತ ರೂಪ ಉಂಟು. ಹಾಗಾಗಿ ಇದು ಮರೆಯಾಗಿದೆ ಅಷ್ಟೇ. ಕೃಷ್ಣನು ಎಲ್ಲದಕ್ಕೂ ಸನಾತನ ಆಕರ್ಷಣಾಗಿದ್ದಾನೆ. ನೋಡಿ, ಅವ ಸನಾತನ ಆಕರ್ಷ. ಕೃಷ್ಣ ಸ್ವಯಂ ಸಂಪೂರ್ಣ, ಉಳಿದದೆಲ್ಲ ಅವನ ಅಂಗ ಅಂಶ. ಆಕ್ಚುಲಿ ಸಂಪೂರ್ಣ ಅಂದ್ರೆ ಕೃಷ್ಣ. ಸೇವಕ ಸೇವೆಯರ ಸಂಬಂಧ ಅದು. ಆಕ್ಚುಲಿ ಸೇವಕ ಮತ್ತೆ ಸೇವರ ಸಂಬಂಧ ಈ ಕೃಷ್ಣ ಮತ್ತೆ ನಮ್ಮೊಟ್ಟಿಗೆ ಇರುವಂತದ್ದು. ಇದು ಲೋಕೋತ್ತರವಾದದ್ದು, ಹಾಗೆ ಐಕ ಅಸ್ತಿತ್ವದ ಅನುಭವಕ್ಕೆ ಪೂರ್ಣವಾಗಿ ಹೊರತಾದದ್ದು. ಸೇವಕ ಸೇವೆ ಸಂಬಂಧ ಅತ್ಯಂತ ಹಿತವಾದ ಆಪ್ತೆಯ ರೂಪ. ಆಕ್ಚುಲಿ ತುಂಬಾ ಹಿತವಾದ ರೂಪ. ಆದ್ರೆ ಭೌತಿಕದಲ್ಲಿ ಸೇವಕ ಅಂದ್ರೆ ತುಂಬಾ ಕೀಳು, ಆದ್ರೆ ಆಧ್ಯಾತ್ಮಿಕದಲ್ಲಿ ಸೇವಕ ಅಂದ್ರೆ ಮೇಲು. ಭಕ್ತಿ ಸೇವೆಯಲ್ಲಿ ಪ್ರಗತಿ ಸಾಧಿಸುತ್ತಾ ಹೋದಂತೆ ಭಕ್ತನು ಇದನ್ನು ಅರಿಯುತ್ತಾನೆ. ಇದು ನಾವು ಭಕ್ತಿಯಲ್ಲಿ ಮುಂದೆ ಹೋಗಿದಾಗ ನಮ್ಗೆ ಆ ಕೃಷ್ಣನೊಟ್ಟಿಗೆ ಸೇವಕ ಸೇವೆ ಇದು ನಮ್ಗೆ ಅನುಭವ ಆಗ್ತದೆ. ಐಕ ಅಸ್ತಿತ್ವದ ಇಂದಿನ ಸನ್ನಿವೇಶದಲ್ಲಿ ಕೂಡ ಕೂಡ ಅಲೌಕಿಕ ಪ್ರೇಮಪೂರ್ಣವೂ ಆದ ಭಗವತ್ ಸೇವೆಯಲ್ಲಿ ಪ್ರತಿಯೊಬ್ಬನು ತನ್ನನ್ನು ತೊಡಗಿಸಿಕೊಳ್ಳಬೇಕು. ಅಂದ್ರೆ ಈ ಭಗವತ್ ಸೇವೆಯಲ್ಲಿ ನಾವು ತೊಡಗಿಸಬೇಕು. ಅದು ಕ್ರಮೇಣ ವಾಸ್ತವ ಬದುಕಿನ ಸುಳಿಯನ್ನು ಕೊಡುತ್ತದೆ, ಪೂರ್ಣ ತೃಪ್ತಿಗಾಗಿ ಜೀವಿಯನ್ನು ಹುರಿದುಂಬಿಸುತ್ತದೆ. ಇದನ್ನು ನಮ್ಗೆ ಕೇವಲ ಆನಂದ ಕಾಂಡ. ಪರಮ ಕರುಣಾ ನಿತಾಯಿ ದ್ವಿಜನ ಕೇವಲ ಆನಂದ ಕಾಂಡ. ಅಂದ್ರೆ ಭಕ್ತಿ ಸೇವೆಯಲ್ಲಿ ಕೇವಲ ಆನಂದ. ಎಸ್. ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೋ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವಂದ ಕಿ ಜೈ. ನಾಮಾಚಾರ್ಯ Shri ಹರಿದಾಸ್ ಠಾಕೂರ್ Jai. Hare.